ಕಲ್ಯಾಣವಿದು ವಿಖ್ಯಾತವ ದೈತ್ಯಯಗವ ಮಾನವ. ಸೀತೆಯಂ ವರಿಸಲ್ಕೆನುತೆ ತಾನೈತರುತ್ತಲಿದನುವ ಭಾಗಿಸಿ, ಸೀತೆಯಂ ವರಿಸಲ್ಕೆನುತೆ ತಾನೈತರುತ್ತಲಿದನುವ ಭಾಗಿಸಿ, ಘಾತಮಾಂದುರುಳಿದನು ರಾವಣ ಮಾತಲದೆ ಮಾರ್ಚೆಯನು ತಳೆಯುತ ಸೀತಾ ಕಲ್ಯಾಣವಿದು ವಿಖ್ಯಾತವ ದೈತ್ಯಯಗವ ಮಾನವ. ಮಾಯಾ ರಾಮನ ವೇಷದಿ ದಶಕಂಠನು ಮಾಯಾ ಸೀತೆಯ ವರಿಸಿ, ಮಾಯಾ ಮಾಯಾ ರಾಮನ ವೇಷದಿ ದಶಕಂಠನು ಮಾಯಾ ಸೀತೆಯ ವರಿಸಿ, ದಾಯವರಿಯದೆ ಮಧ್ಯ ಮಾರ್ಗದೆ ಮಾಯವಾಗಿರೆ ಸೀತೆ ಬೇರೆಯುಪಾಯವಿಲ್ಲಯ ಚಿಂತೆಯಿಂದಲಿ ಸಾಯುತ್ತಲಿ ಸಾರುವನು ಲಂಕೆಯ ಸೀತಾ ಕಲ್ಯಾಣವಿದು ವಿಖ್ಯಾತವ ದೈತ್ಯಯಗವ ಮಾನವ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಭಾಮಿನಿಯರ ನಾಲ್ವರ, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಭಾಮಿನಿಯರ ನಾಲ್ವರ, ಪ್ರೇಮದಿಂಬರಿಸುತ್ತೆ ಸದ್ಗುಣ ಭಾಮೆಯರ ಸಂತೋಷದೊಳು ನಿಸ್ಸೀಮರೆನಿಸುತ್ತ ಮದುವೆಯಳ್ ನಿಜ ಕಾಮಿತಾರ್ಥವ ಪಡೆದರಿಗಳೇ ಸೀತಾ ಕಲ್ಯಾಣವಿದು ವಿಖ್ಯಾತವ ದೈತ್ಯಯಗವ ಮಾನವ, ವಿಖ್ಯಾತವ ದೈತ್ಯಯಗವ ಮಾನವ. ರಾಮನ ನಾಮವ ಹಾಡುವರೆಲ್ಲರೂ ಧನ್ಯರು ಜಗದೊಳು ನೋಡು ಸಖಿ, ರಾಮನ ನಾಮವ ಹಾಡುವರೆಲ್ಲರೂ ಧನ್ಯರು ಜಗದೊಳು ನೋಡು ಸಖಿ, ನೋಡು ಸಖಿ ಕತೆ ಕೇಳು ಸಖಿ, ರಾಮನ ಮಹಿಮೆಯ ನೋಡು ಸಖಿ. ದಶರಥ ಭೂಪನ ಭಾಗ್ಯವನೇನೆಂಬೆ ಪುತ್ರ ಕಮೇಷ್ಟೆಯ ಯಾಗವ ಮಾಡಿ, ದಶರಥ ಭೂಪನ ಭಾಗ್ಯವನೇನೆಂಬೆ ಪುತ್ರ ಕಮೇಷ್ಟೆಯ ಯಾಗವ ಮಾಡಿ, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ನಲ್ವರು ನಂದದಿ ಪುಟ್ಟಿದರಂತೆ. ರಾಮನ ನಾಮವ ನಡುವರೆಲ್ಲರೂ ಧನ್ಯರು ಜಗದೊಳು ನೋಡು ಸಖಿ, ಧನ್ಯರು ಜಗದೊಳು ನೋಡು ಸಖಿ.